ಪಾಪ ಅನ್ಸ್ಬಿಡ್ತು ನಂಗೆ. ನಾನು ದೇವರಿಗೂ ಕೈ ಮುಗ್ದಿದ್ದೆ, ಅದು ಸಿಕ್ಕದ್ ಬೇಡ ಅಂತ.
ಆನೆ ಭಾರಿ ಡೇಂಜರು. ಮತ್ತು ಕೋರೆಗಳು ಸಿಕ್ಕಾಪಟ್ಟೆ ಉದ್ದ ಮತ್ತು ಸ್ಟ್ರೈಟ್ ಇದ್ದಾವೆ. ಆ ರೀತಿ ಅದ್ರ ಕೋರೆ, ಆ ಕೋರೆ ಒಳಗೆ ಇನ್ನೊಂದು ಆನೆ ತಲೆ ಸಿಕ್ಕಾಕನ್ ಚಾನ್ಸು ಇದೆ. ಆಮೇಲೆ ಆನೆ ಸಾಲಿಡ್ ಆನೆ, ಒಂದು ಆರು ಸಾವಿರ ಕೆ ಜಿ ತೂಕ ಇದೆ. ಜೊತೆಗೆ ಮನುಷ್ಯರನ್ನ ಬೇರೆ ಸಾಯಿಸೋ ಆನೆ. ಕಾಡಾನೆಗಳು ಅವು ಕಾಡಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ತವೆ.
ತಾವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು, ಕೆರೆಕಟ್ಟೆ ಭಾಗ ಕುದುರೆಮುಖ ರೇಂಜ್ಗೆ ಸೇರುವಂಥ ಒಂದು ಪ್ರದೇಶದಲ್ಲಿ ಕಾಡಾನೆ ಸೆರೆ ಕಾರ್ಯಾಚರಣೆ ಯಶಸ್ವಿಯಾಗಿ ಇವತ್ತು ನಡೆದಿದೆ. ದೈತ್ಯಾಕಾರದ ಒಂದು ಕಾಡಾನೆಯನ್ನ ಐದು ಕುಮ್ಕಿ ಆನೆಗಳನ್ನ ಬಳಸ್ಕೊಂಡು ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿಯಲಾಗಿದೆ ಹಿಡಿಯಲಾಗಿದೆ.
ಇದೆ ಆನೆ. ಈಗ ನಾಳೆ ಹೋಗುತ್ತೆ ಆನೆ ಒಳ್ಳೆ.
ಹಾಂ,
ಈಗ ಅಲ್ಲಿ ಇದೆ ಅಂತ ಗೊತ್ತಾಯ್ತಲ್ಲ, ಈಗ ಹೋಗಲ್ಲ ಹಿಡಿಯಲಿಕ್ಕೆಲ್ಲ.
ಅವ್ರು ಹೇಳ್ಬೇಕಿಲ್ಲ.
ಯಾರು?
ಕೆರೆಕಟ್ಟೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಾಡಾನೆ ಕಾರ್ಯಾಚರಣೆ.